Hello friends, welcome to SmileTalk Paramedical channel. Friends, ನೋಡಿ, ಈಗ ಈ ವರ್ಷದ 2025ನೇ ಸಾಲಿನ ಎರಡನೇ ಸುತ್ತಿನ ಫೈನಲ್ ರಿಸಲ್ಟ್ ಬಂತು, ಓಕೆನಾ? ಇದರಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಅರೌಂಡ್ 5000 ರ್ಯಾಂಕ್ ಮೇಲ್ಭಾಗದಲ್ಲಿದ್ದವರಿಗೆ, ಒಂದಷ್ಟು ವಿದ್ಯಾರ್ಥಿಗಳಿಗೆ, ಸ್ಪೆಷಲಿ GM, 3B, 2B ಇಂಥವ್ರುಗಳಿಗೆ, ಈ ಕಾಸ್ಟ್ನವರಿಗೆ ಸ್ವಲ್ಪ ಸೀಟು ಸಿಕ್ಕಿಲ್ಲ. ಸೊ ಅಂಥವ್ರುಗಳಿಗೆ ಈ ಒಂದು ಇಲ್ಲಿಗೆ ಮುಗಿದು ಹೋಗುತ್ತಾ ಅಂತ ನಿಮ್ಮ ಪ್ರಶ್ನೆ. ಸೊ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡ್ರಿ. ಯಾಕಂತಂದರೆ ಪ್ರತಿ ವರ್ಷ ನಾನು ನೋಡಿದ ಹಾಗೆ ಥರ್ಡ್ ರೌಂಡು, ಫೋರ್ತ್ ರೌಂಡು ಮುಗಿದ್ರೂ ಕೂಡ ಸೀಟ್ ಹಾಗೆ ಉಳಿದಿರ್ತಾವೆ ಗೌರ್ಮೆಂಟ್ ಕಾಲೇಜುಗಳಲ್ಲಿ. ಯಾರೂ ಅಡ್ಮಿಷನ್ ಆಗೋದಿಲ್ಲ ರೀ. ಏನು ಮಾಡ್ತಾರಪ್ಪ ಅಂತಂದ್ರೆ, ಸೀಟ್ ಅಲಾಟ್ಮೆಂಟ್ ಆಗ್ತದೆ ನಿಜ, ಆದರೆ ಹೋಗಿ ಅಡ್ಮಿಷನ್ ಆಗೋದಿಲ್ಲ. ಅದು ವಾಪಸ್ ಮತ್ತೀಗ ಥರ್ಡ್ ರೌಂಡಿಗೆ ಬರುತ್ತೆ. ನೀವು ಥರ್ಡ್ ರೌಂಡಿಗೆ ಬರೋ ತನಕ ಕಾಯಬೇಕಾಗತ್ತೆ. ಯಾರಿಗೆಲ್ಲ ನೀವು ಈಗ ಸೊ ಈ ರೀತಿಯಾಗಿ ನಿಮಗೆ not allotted ಅಂತ ಬಂದಿದೆ, ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. Not allotted ಅಂತ ಬಂದಿದ್ದರೆ ಟೆನ್ಷನ್ ತೊಗೋಬೇಡಿ. ಇನ್ನೂ ನಿಮಗೆ ಥರ್ಡ್ ರೌಂಡ್ ಇದೆ. ಈ ಥರ್ಡ್ ರೌಂಡಲ್ಲಿ ಕೂಡ ನಿಮಗೆ ಸೀಟ್ ಸಿಗ್ತವೆ. ಥರ್ಡ್ ರೌಂಡ್ ಮುಗಿದ ಮೇಲೂ ಕೂಡ ಮತ್ತೆ ಇನ್ನೊಂದು ಮಾಪಪ್ ರೌಂಡ್ ಅಂತ ಮಾಡ್ತಾರೆ, ನಾಲ್ಕನೇ ರೌಂಡು. ಇದು ಕೂಡ ನಿಮಗೆ ವೇಟ್ ಮಾಡುತ್ತೆ. ಟೋಟಲ್ ಇನ್ನೂ ಎರಡು ರೌಂಡ್ ಬಾಕಿ ಇದಾವು. ಎರಡು ರೌಂಡಲ್ಲಿ ನಿಮಗೆ ಗೋರ್ಮೆಂಟ್ ಆದರೆ ಗೋರ್ಮೆಂಟು, ಪ್ರೈವೇಟ್ ಆದರೆ ಪ್ರೈವೇಟು ಸೀಟ್ ಸಿಕ್ಕೇ ಸಿಗ್ತವೆ. ಯಾಕಂದರೆ ನನ್ನ ಒಂದು ಅನುಭವದ ಪ್ರಕಾರ ಫೋರ್ತ್ ರೌಂಡಲ್ಲಿ ಕೂಡ ಭಾಳಷ್ಟು ವಿದ್ಯಾರ್ಥಿಗಳಿಗೆ DMLT, OT ಕೋರ್ಸುಗಳು ಸಿಕ್ಕಿದ್ದಾವೆ. ನಾಲ್ಕನೇ ರೌಂಡಲ್ಲಿ ಸೀಟ್ ಸಿಕ್ಕಿದ್ದಾವೆ. ಯಾರಿಗೆ ಸಮಾಧಾನ, ಪೇಷನ್ಸ್ ಇದೆ ಅಂಥವ್ರುಗಳಿಗೆ ಸೀಟ್ ಸಿಕ್ಕೇ ಸಿಗುತ್ತೆ. ಅದನ್ನು ಸ್ಪೆಷಲಿ ಗೌರ್ಮೆಂಟ್ ಕಾಲೇಜಲ್ಲಿ ಹೇಳ್ತಾ ಇರುವಂಥದ್ದು. ಹಂಗೆ ನೋಡಿದರೆ ಪ್ರೈವೇಟ್ ಕಾಲೇಜುಗಳಲ್ಲಿ ಸಿಕ್ಕಾಪಟ್ಟೆ ಸೀಟುಗಳು ಇನ್ನೂ ಖಾಲಿನೇ ಇದ್ದಾವೆ. ಮತ್ತು ಈ ಕೊಡ್ಬೋದಿತ್ತಲ್ಲ, ಯಾಕೆ ಕೊಟ್ಟಿಲ್ಲ ಅಂತಂದರೆ, ಏನು ಮಾಡ್ತಾರೆ ವಿದ್ಯಾರ್ಥಿಗಳು, ಅಲ್ಲಿ ಸೀಟ್ ಆಪ್ಷನ್ ಎಂಟ್ರಿ ಮಾಡಿ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರೆ ಭಾಳಷ್ಟು ವಿದ್ಯಾರ್ಥಿಗಳು. ಅಂದರೆ ಆಲ್ರೆಡಿ ಪ್ರೈವೇಟ್ ಕಾಲೇಜಲ್ಲಿ ಅಡ್ಮಿಷನ್ ಆಗಿರ್ತಾರೆ. ಸುಮ್ಮನೆ ನೋಡೋಣ ತಡಿ, ನೋಡೋಣ ತಡಿ ಅನ್ಕೊಂತ ಏನು ಮಾಡ್ತಾರೆ ಅಂದರೆ, ಈ ಆಪ್ಷನ್ ಎಂಟ್ರಿ ಮಾಡಿ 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 ಆ ಒಂದು ಸೀಟ್ಗಳನ್ನು ಅವರು ಏನು ಮಾಡ್ತಾರಪ್ಪ ಅಂದರೆ ಅಲಾಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಅಡ್ಮಿಷನ್ ಆಗೋದಿಲ್ಲ ಅವರು. ಅಡ್ಮಿಷನ್ ಆಗೋದಿಲ್ಲ, ಅದು ಸೀಟ್ ಕ್ಯಾನ್ಸಲ್ ಆಗಿಬಿಡುತ್ತೆ. ಬಟ್ ಕೆಳಗಡೆ ಇರುವಂಥ ಅಭ್ಯರ್ಥಿಗಳಿಗೆ ಸೀಟ್ ಸಿಗೋದಿಲ್ಲ. ಯಾಕಂದರೆ ಇವರು ಟೈಮ್ ಪಾಸ್ ಮಾಡೋ ಸಲುವಾಗಿ ಅದನ್ನು ಬ್ಲಾಕ್ ಮಾಡಿಬಿಡ್ತಾರೆ. ಹಿಂಗಿರಬೇಕಾದ್ರೆ ನೀವು ಥರ್ಡ್ ರೌಂಡ್ ತನಕ ಕಾಯಿರಿ. ಥರ್ಡ್ ರೌಂಡ್ ನಿಮ್ಗೆ ಇನ್ನೂ ಒಂದು ರೌಂಡ್ ಇದೆ. ಥರ್ಡ್ ರೌಂಡ್ ನಿಮಗೆ ಮೇ ಬಿ ನನಗನ್ನಿಸ್ತಾ ಇದೆ ಥರ್ಡ್ ರೌಂಡು ಆಫ್ಲೈನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಫ್ಲೈನ್, ಓಕೆ, ಆಫ್ಲೈನ್ ಆಗ್ಬೋದು. ಇಲ್ಲಪ್ಪ, ಇನ್ನೂ ಟೈಮ್ ಇದೆ ಅಂತಂದರೆ ಆನ್ಲೈನೇ ಮಾಡ್ತಾರೆ. ಆನ್ಲೈನ್ ನಿಮ್ಗೆ ಯಾವಾಗ ಮಾಡ್ಬೋದು ಅಂತಂದರೆ ಮುಂದಿನ ಬರುವಂಥ ವಾರ, ಅಂದರೆ ಮುಂದಿನ ಶುಕ್ರವಾರ ತನಕ, ಫ್ರೈಡೇ ತನಕ ನಿಮಗೆ ಮತ್ತೇನಾಗ್ಬೋದು ಅಂತಂದರೆ ಈ ಥರ್ಡ್ ರೌಂಡದ ಬಗ್ಗೆ ಮಾಹಿತಿ ಸಿಗುತ್ತೆ. ಕಾಯಿರಿ, ಟೆನ್ಷನ್ ತೊಗೋಬೇಡ್ರಿ. ಇನ್ನೂ ಎರಡು ರೌಂಡ್ ಬಾಕಿ ಇದ್ದಾವೆ. ಒಂದು ಥರ್ಡ್ ರೌಂಡು, ಇನ್ನೊಂದು ಮಾಪಪ್ ರೌಂಡ್ ಅಂತ ಮಾಡ್ತಾರೆ ಅಥವಾ ಡಿ ಕೆಟಗರೈಸೇಷನ್ ರೌಂಡ್ ಅಂತ ಮಾಡ್ತಾರೆ. ಅದರಲ್ಲಿ ಪಕ್ಕ ಸೀಟ್ ಸಿಕ್ಕೇ ಸಿಗ್ತವೆ. ಜಾಸ್ತಿ ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಪ್ರೈವೇಟ್ ಆಗಲಿ, ಗೌರ್ಮೆಂಟ್ ಆಗಲಿ, ಬಟ್ ಸಿಕ್ಕೇ ಸಿಗ್ತವೆ ಸೀಟುಗಳು. ಬಟ್ ಕಾಯಬೇಕಾಗತ್ತೆ.